ಈ ಥರ ಸ್ವೀಟು ನೀವು ಯಾವತ್ತಾದರೂ ಮಾಡಿದ್ದೀರಾ? ತುಂಬ ಚೆನ್ನಾಗಿ ತುಂಬ ರುಚಿಯಾಗಿ ಬರುತ್ತೆ. ಬ್ರೆಡ್ಡಿಂದ ಮಾಡೋದು ಸಖತ್ತಾಗಿ ಬರುತ್ತೆ. ಇದನ್ನು ಯಾವ ಥರ ಮಾಡೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು. ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸೊ ಮೊದಲಿಗೆ ನಾನು ಬ್ರೆಡ್ ತೊಗೊಂಡಿದ್ದೆ ಮೂರು. ಅದನ್ನು ಈ ಥರ ಕಟ್ದಂಗೆ ಕಟ್ ಮಾಡ್ಕೊಳ್ಳೋಣ ಚಿಕ್ಕದಾಗಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಅದನ್ನು ತವದಲ್ಲಿ ಇಟ್ಟು ಹುರ್ಕೊಳ್ಳೋಣ, ಫ್ರೈ ಮಾಡ್ಕೋಬೇಕು ರೋಸ್ಟ್ ಆಗೋವರೆಗೂ. ನೋಡಿ, ಆ ಥರ ಜೋಡಿಸ್ಕೊಂಡು ಅದಕ್ಕೆ ಎಣ್ಣೆ ಹಾಕೋಬೇಕು, ಇಲ್ಲ ತುಪ್ಪನ ಹಾಕೋಬೋದು. ಒಂದು ಪಾತ್ರೆಗೆ ಹಾಲು ಹಾಕೊಳ್ಳೋಣ. ಸಕ್ಕರೆ ಹಾಕೋತಾ ಇದ್ದೀನಿ. ಹಾಲನ್ನ ಕಾಯಿಸ್ಕೋಬೇಕು. ಹಾಲು ಕುದಿಬೇಕು, ತುಂಬ ಗಟ್ಟಿ ಬರಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನಾನು ಹಾಲಿಗೆ. ಬ್ರೆಡ್ಡನ್ನು ರೋಸ್ಟ್ ಮಾಡಿದ್ನಲ್ವ, ಅದನ್ನು ತೆಗಿತಾ ಇದ್ದೀನಿ ಪ್ಲೇಟ್ಗೆ. ನೋಡಿ, ಈ ಥರ ರೋಸ್ಟ್ ಆಗಬೇಕು ಬ್ರೆಡ್ಡು. ಹಾಲು ಕಾಸಿದ್ನಲ್ವ, ಅದು ಗ್ಲಾಸಿಗೆ ಹಾಕೊಳ್ಳೋಣ. ಅದನ್ನು ಗ್ಲಾಸ್ಗೆ ಹಾಕೊಂಡ್ಮೇಲೆ ಬ್ರೆಡ್ ಎಲ್ಲ ಜೋಡಿಸಿದ್ವಲ್ವ ರೋಸ್ಟ್ ಮಾಡಿಕೊಂಡು, ಅದ್ರ ಮೇಲೆ ಇದು ಹಾಕೋತಾ ಇದ್ದೀನಿ ಹಾಲನ್ನ. ಹಾಲಲ್ಲಿ ನಿಂತ್ಕೋಬೇಕು ಬ್ರೆಡ್, ಆ ಥರ ಮಾಡಬೇಕು. ನೋಡಿ, ಈ ಥರ ಹಾಕಬೇಕು, ಅದು ಚೆನ್ನಾಗಿ ಬರುತ್ತೆ ಸ್ವೀಟು. ನೋಡಿ, ಅದ್ರ ಮೇಲೆ ನಾನು ಈ ಥರ ಇಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ bread roast sweet, ಸಖತ್ತಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವೀಟ್ ಮಾಡ್ಬೇಕಂದವರೆಲ್ಲ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಒಂದು ಸತಿ ಟ್ರೈ ಮಾಡಿದ್ರೆ ಇನ್ನೊಂದು ಸತಿ ನೋಡ್ಕೊಂಡು ತಿನ್ಬೇಕನ್ಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ಸೇರುತ್ತೆ. ಸೊ ನನ್ನ ಚಾನಲ್ನ ಸ್ವಲ್ಪ ಮುಂದಕ್ಕೆ ತರೋಕೆ ಟ್ರೈ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಇಷ್ಟ ಆದರೆ. Thank you.